ವೀಕ್ಷಕರೇ ನಮಸ್ಕಾರ. ನಿದ್ರೆ ಮತ್ತು ಕನಸುಗಳ ನಡುವೆ ಆಳವಾದ ಸಂಬಂಧವಿದೆ. ರಾತ್ರಿಯಲ್ಲಿ ನಾವು ಗಾಢ ನಿದ್ರೆಯಲ್ಲಿರುವಾಗ ನಂತರ ನಾವು ವಿವಿಧ ರೀತಿಯ ಒಳ್ಳೆಯ ಮತ್ತು ಕೆಟ್ಟ ಕನಸುಗಳನ್ನು ನೋಡುತ್ತೇವೆ. ಕೆಲವು ನೆನಪಾಗುತ್ತವೆ ಮತ್ತು ಕೆಲವು ಮರೆತು ಹೋಗುತ್ತವೆ. ಆದರೆ ಕನಸುಗಳು ನಿಜವಾಗಿಯೂ ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಕೆಲವು ಆಹ್ಲಾದಕರ ಅಥವಾ ಅಹಿತಕರ ಘಟನೆಯನ್ನು ಸೂಚಿಸುತ್ತವೆ ಎಂಬುದನ್ನು ಗಮನಿಸುವುದು ಯೋಗ್ಯವಾಗಿದೆ. ಸ್ವಪ್ನಶಾಸ್ತ್ರದಲ್ಲಿ kanasinalli ಕಾಣುವ ವಸ್ತುಗಳ ಫಲಿತಾಂಶಗಳನ್ನು ವಿವರಿಸಲಾಗಿದೆ. ಕನಸಿನ ವಿಜ್ಞಾನದಲ್ಲಿ ಕನಸುಗಳು ನಮ್ಮ ಭವಿಷ್ಯದ ಕಡೆಗೆ ಸೂಚಿಸುತ್ತವೆ ಎಂದು ನಂಬಲಾಗಿದೆ. ಕನಸುಗಳ ಮೂಲಕ ಯಾವುದೇ ವ್ಯಕ್ತಿಯು ತನ್ನ ಜೀವನದಲ್ಲಿ ಮುಂಬರುವ ಸಮಯ ಹೇಗೆ ಎಂದು ತಿಳಿಯಬಹುದಾಗಿದೆ. ಅದಕ್ಕಾಗಿಯೇ ಕನಸಿನ ವಿಜ್ಞಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಸ್ವಪ್ನಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಕನಸುಗಳು ನನಸಾಗುತ್ತವೆ ಎಂದು ಹೇಳುತ್ತಾರೆ. ಕನಸಿನ ವಿಜ್ಞಾನದಲ್ಲಿ ಎಲ್ಲ ಕನಸುಗಳ ಶುಭ ಮತ್ತು ಅಶುಭ ಪರಿಣಾಮಗಳ ಅರ್ಥವನ್ನು ಸ್ವಪ್ನಶಾಸ್ತ್ರದಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಕನಸಿನ ವಿಜ್ಞಾನದ ತಜ್ಞರು ಕನಸುಗಳ ಆಧಾರದ ಮೇಲೆ ತಮ್ಮ ಭವಿಷ್ಯವನ್ನು ಊಹಿಸುತ್ತಾರೆ. ಅದೇ ರೀತಿ ನಿಮ್ಮ ಕನಸಿನಲ್ಲಿ ನೀರನ್ನು ನೋಡುವುದು ನಿಮಗೆ ಏನನ್ನು ಸೂಚಿಸುತ್ತವೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಹರಿಯುವ ನೀರನ್ನು ನೋಡಿದಾಗ, ನಿಮ್ಮ kanasinalli hariyuva neerannu kandare ನಿಮ್ಮ ಜೀವನದಲ್ಲಿ ಏರಿಳಿತಗಳು ಇರುತ್ತವೆ ಎಂದರ್ಥ. ಕಷ್ಟಗಳು ಬರುತ್ತವೆ, ಆದರೆ ಹೆಚ್ಚು ಕಾಲ ಉಳಿಯುವುದಿಲ್ಲ. ಯಾವುದೇ ಕಾರಣವಿಲ್ಲದೆ ಯಾರೊಂದಿಗೂ ವಾದ ಮಾಡಬಾರದು. ಇದನ್ನು ಹರಿಯುವ ನೀರು ಸೂಚಿಸುತ್ತದೆ. ನಿಮ್ಮ kanasinalli ನದಿಯನ್ನು ಕಂಡರೆ, ನಿಮ್ಮ kanasinalli ನದಿಯನ್ನು ಕಂಡರೆ ಅದು ನಿಮಗೆ ಒಳ್ಳೆಯ ಸಂಕೇತವಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ kanasinalli ನದಿಯನ್ನು ನೋಡುವುದು ನಿಮ್ಮ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರಲಿವೆ ಎಂದರ್ಥ. ಯಾರಾದರೂ ನದಿ ಅಥವಾ ಕೊಳದಲ್ಲಿ ಈಜುವುದನ್ನು ನೋಡುವುದು. ನಿಮ್ಮ kanasinalli ಯಾವುದೇ ನಿರ್ದಿಷ್ಟ ವ್ಯಕ್ತಿ ನದಿ ಅಥವಾ ಕೊಳದಲ್ಲಿ ಈಜುವುದನ್ನು ನೀವು ನೋಡಿದರೆ ಈ ಕನಸು ನಿಮಗೆ ಮಂಗಳಕರ ಸಂಕೇತವನ್ನು ತರುತ್ತದೆ. ನೀರಿನಲ್ಲಿ ತೇಲುತ್ತಿರುವ ವಸ್ತುವನ್ನು ನೋಡಿದರೆ ಈ ಕನಸು ನಿಮಗೆ ಒಳ್ಳೆಯ ಸಂಕೇತವನ್ನು ನೀಡುತ್ತದೆ. ಇದರರ್ಥ ನಿಮ್ಮ ಜೀವನದಲ್ಲಿ ಈಗ ಯಾವುದೇ ತೊಡಕುಗಳು ನಡೆಯುತ್ತವೆ, ಅದು ಕೊನೆಗೊಳ್ಳುವ ಸಮಯ ಬಂದಿದೆ. ಶಾಂತ ಮತ್ತು ಆಳವಾದ ನದಿಯನ್ನು ನೋಡುವುದು. ಈ ಕನಸು ನಿಮಗೆ ಒಳ್ಳೆಯ ಸಂಕೇತವನ್ನು ನೀಡುತ್ತದೆ. ಜೀವನದಲ್ಲಿ ಶಾಂತಿ ಇರುತ್ತದೆ ಹಾಗೂ ನಿಮ್ಮ ಪ್ರಗತಿಯ ಬಗ್ಗೆ ನೀವು ಚರ್ಚಿಸುತ್ತೀರಿ. ಹೊಂಡ ಅಥವಾ ಕೊಳದಲ್ಲಿ ನೀರನ್ನು ನೋಡುವುದು. ಆಳವಾದ ಕೊಳ ಅಥವಾ ಹೊಂಡದಲ್ಲಿ ನೀರನ್ನು kanasinalli ನೋಡುವುದು ಎಂದರೆ ನೀವು ಯಾವುದೇ ನಿರೀಕ್ಷೆಗಳಿಲ್ಲದ ಸ್ಥಳದಿಂದಲೂ ನೀವು ಹಣವನ್ನು ಪಡೆಯಬಹುದು. ಮುಂದಿನ ದಿನಗಳಲ್ಲಿ ಲಕ್ಷ್ಮಿ ನಿಮ್ಮ ಕೈಗೆ ಬರುತ್ತಾಳೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ವಿವರಿಸಲಾಗಿದೆ. kanasinalli ಮಳೆ ನೀರು ಗೋಚರುವಿಕೆ. ಸ್ವಪ್ನಶಾಸ್ತ್ರದ ಪ್ರಕಾರ kanasinalli ಮಳೆ ನೀರನ್ನು ನೋಡುವುದು ಯಶಸ್ಸನ್ನು ಸೂಚಿಸುತ್ತದೆ. ಅಂತಹ ಕನಸು ಎಂದರೆ ಆರ್ಥಿಕ ಲಾಭವನ್ನು ಪಡೆಯುವುದು. ಮಳೆಯ ನೀರನ್ನು ನೋಡುವುದರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ಅಂತಹ ಕನಸು ಹೊಸ ವಾಹನವನ್ನು ಖರೀದಿಸುವ ಸಂಕೇತವಾಗಿದೆ. ಕನಸಿನಲ್ಲಿ ಶುದ್ಧ ನೀರನ್ನು ನೋಡುವುದು. ಕನಸಿನ ವಿಜ್ಞಾನದ ಪ್ರಕಾರ ಕನಸಿನಲ್ಲಿ ಶುದ್ಧ ನೀರನ್ನು ಕಾಣುವ ಜನರು ಅದರ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಏಕೆಂದರೆ ಕನಸಿನಲ್ಲಿ ಸ್ಪಷ್ಟವಾದ ನೀರನ್ನು ನೋಡುವುದು ಮಂಗಳಕರವೆಂದು ತಜ್ಞರು ನಂಬುತ್ತಾರೆ. ಈ ಕನಸನ್ನು ನೋಡುವುದು ಯಶಸ್ಸಿನ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಹೆಚ್ಚುತ್ತಿರುವ ಸಂತೋಷ ಮತ್ತು ಸಮೃದ್ಧಿಯ ಜೊತೆಗೆ ಕನಸಿನಲ್ಲಿ ಶುದ್ಧ ನೀರನ್ನು ನೋಡುವುದು ತುಂಬಾ ಧನಾತ್ಮಕವಾಗಿ ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಕೊಳಕು ನೀರನ್ನು ನೋಡುವುದು. ನಿಮ್ಮ ಕನಸಿನಲ್ಲಿ ಕೊಳಕು ನೀರನ್ನು ಕಂಡರೆ ಅದು ಅಶುಭ ಕನಸಾಗಬಹುದು. ಅಂತಹ ಕನಸುಗಳು ಮುಂಬರುವ ಜೀವನದಲ್ಲಿ ಕೆಲವು ತೊಂದರೆ ಅಥವಾ ತೊಂದರೆಗಳ ಸಂಕೇತವಾಗಬಹುದು. ಹೀಗೆ ಸ್ವಪ್ನಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಕನಸಿನ ವಿಜ್ಞಾನದ ಪ್ರಕಾರ ನೀವು ಯಾವುದೇ ಶುಭ ಅಥವಾ ಹೊಸ ಕೆಲಸವನ್ನು ಪ್ರಾರಂಭಿಸಲಿದ್ದರೆ ಈ ಕನಸಿನ ನಂತರ ಈ ಕೆಲಸವನ್ನು ಮುಂದೂಡಲು ಪ್ರಯತ್ನಿಸಿ. ಬಾವಿಯಿಂದ ನೀರನ್ನು ನೋಡುವುದು ಒಳ್ಳೆಯ ಸಂಕೇತ. ವಿದ್ವಾಂಸರ ಪ್ರಕಾರ ಕನಸಿನಲ್ಲಿ ಬಾವಿ ನೀರನ್ನು ನೋಡುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ಮುಂದಿನ ದಿನಗಳಲ್ಲಿ ಜನರಿಗೆ ಲಾಭವನ್ನು ಸೂಚಿಸುತ್ತದೆ. ಹೀಗೆ ಸ್ವಪ್ನಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಅಲ್ಲದೆ ಕನಸಿನಲ್ಲಿ ಬಾವಿಯಿಂದ ನೀರನ್ನು ನೋಡುವುದು ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಸಹ ಪರಿಣಾಮಕಾರಿಯಾಗಿದೆ ಎಂದು ಕನಸಿನ ಪುಸ್ತಕದಲ್ಲಿ ವಿವರಣೆ ಇದೆ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ತೋರಿಸಲಾದ ಮಾಹಿತಿಯನ್ನು ಸ್ವಪ್ನಶಾಸ್ತ್ರ ಉಪದೇಶ, ಧಾರ್ಮಿಕ ನಂಬಿಕೆಗಳು, ಗ್ರಂಥಗಳ ವಿವಿಧ ಮಾಧ್ಯಮಗಳಿಂದ ಸಂಕಲಿಸಲಾಗಿದೆ ಹಾಗೂ ನಿಮ್ಮ ಮುಂದೆ ತರಲಾಗಿದೆ. ಈ ವಿಡಿಯೋದ ಉದ್ದೇಶ ಕೇವಲ ಮಾಹಿತಿ ನೀಡುವುದು, ಇದರ ಹೊರತಾಗಿ ಬೇರೆ ಯಾವುದೇ ರೀತಿಯ ಉದ್ದೇಶಕ್ಕಾಗಿ ಅಲ್ಲ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.